ಮಹಾಭಾರತದ ಯುದ್ಧದಲ್ಲಿ ಅಶ್ವತ್ಥಾಮ ಬಳಸಿದ ನಾರಾಯಣಾಸ್ತ್ರದ ಬಗ್ಗೆ ನಿಮಗೆ ಗೊತ್ತಾ? ಅಶ್ವತ್ಥಾಮ ಮಾಡಿದ ತಪಸ್ಸಿಗೆ ಮಹಾವಿಷ್ಣು ನೀಡಿದ ಅಸ್ತ್ರವೇ narayanastra. ಈ ಅಸ್ತ್ರವು ಮಹಾಭಾರತದ ಯುದ್ಧದಲ್ಲಿ ಕೃಷ್ಣ, ದ್ರೋಣರು, ಪರಶುರಾಮರು ಹಾಗೂ ಅಶ್ವತ್ಥಾಮರ ಬಳಿ ಇತ್ತು. ಈ ಅಸ್ತ್ರವು ಒಂದೇ ಬಾರಿ ಲಕ್ಷಾಂತರ ಬಾಣಗಳನ್ನು ಮಳೆಯಂತೆ ಸುರಿಸಿ ಶತ್ರುಗಳನ್ನು ನೆಲಸಮ ಮಾಡುವಂತಹ ಬಲ ಹೊಂದಿರುವಂಥದ್ದು. ಈ ಅಸ್ತ್ರವು ಕೈಯಲ್ಲಿ ಆಯುಧವುಳ್ಳವರನ್ನು ಮಾತ್ರ ತಾಕುತ್ತದೆ. ಈ ಅಸ್ತ್ರವನ್ನು ಬೇರೆ ಯಾವ ಅಸ್ತ್ರದಿಂದಲೂ ಭೇದಿಸಲು ಸಾಧ್ಯವಿಲ್ಲ ಮತ್ತು ಈ ಅಸ್ತ್ರವನ್ನು ಕೇವಲ ಒಂದು ಬಾರಿ ಮಾತ್ರ ಪ್ರಯೋಗಿಸಲು ಸಾಧ್ಯ. ಎರಡನೇ ಬಾರಿ ಪ್ರಯೋಗಿಸಿದರೆ ಪ್ರಯೋಗಿಸಿದವರ ಸೇನೆಯನ್ನೇ ನಿರ್ನಾಮ ಮಾಡುತ್ತದೆ. ಮಹಾಭಾರತದ ಯುದ್ಧದಲ್ಲಿ ಪಾಂಡವರು ದ್ರೋಣರನ್ನು ಕೊಲ್ಲುತ್ತಾರೆ. ಇದರಿಂದ ಕೋಪಗೊಂಡ ಅಶ್ವತ್ಥಾಮ ಪ್ರಬಲವಾದ ನಾರಾಯಣಾಸ್ತ್ರವನ್ನು ಪ್ರಯೋಗಿಸುತ್ತಾರೆ. ಇದನ್ನು ತಿಳಿದ ಶ್ರೀಕೃಷ್ಣರು ಪಾಂಡವರು ಹಾಗೂ ಅವರ ಸೇನೆಗೆ ಆಯುಧಗಳನ್ನು ಕೆಳಗೆ ಹಾಕಿ ಆಯುಧವಿಲ್ಲದೆ ನಿಲ್ಲಲು ಹೇಳುತ್ತಾರೆ. ಪಾಂಡವರ ಸೇನೆಯು ಹಾಗೆ ಮಾಡುತ್ತಾರೆ. ಇದರಿಂದ ನಾರಾಯಣಾಸ್ತ್ರವು ಅವರನ್ನು ತಾಕುವುದಿಲ್ಲ. ಆದರೆ ಭೀಮ ಆ ಅಸ್ತ್ರದ ವಿರುದ್ಧ ಹೋರಾಡುತ್ತಾರೆ. ಒಂದು ಘಟ್ಟದಲ್ಲಿ ಆ ಅಸ್ತ್ರವು ಭೀಮನನ್ನು ಬೀಳಿಸುತ್ತದೆ. ಆಗ ಕೃಷ್ಣ ಹಾಗೂ ಅರ್ಜುನರು ಬೇಡಿ ಭೀಮನನ್ನು ಆ ಅಸ್ತ್ರದ ಮುಂದೆ ಶರಣಾಗುವಂತೆ ಹೇಳುವರು.